ಹರೇ ರಾಮ. ಎಲ್ಲರಿಗೂ ಎನ್ನ ಹವ್ಯಕ ಪ್ರಪಂಚ ಚಾನಲಿಗೆ ಸ್ವಾಗತ. ಆರು ಎನ್ನ ಚಾನಲನ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ, ಅವು ಸಬ್ಸ್ಕ್ರೈಬ್ ಆಯ್ಕೊಳ್ಳಿ ಕೇಳಿಕೊಳ್ತೆ. ಹಾಗೆ ಲೈಕ್ಸ್, ಕಮೆಂಟ್, ಶೇರ್ ಮಾಡಕ್ಕು. ಇನ್ನು ಇಷ್ಟರ ವಿಡಿಯೋ ಹೆಂಗಾಯ್ದು ತಿಳಿಸಕ್ಕು ಕೇಳಿಕೊಳ್ತೆ. ಹಾಗೆ ನಾನಿಂದೀಗ ಹೇಳ ಹೊರಟಂಥದ್ದು ಈ ಲೈಟರ್ ಅಥವಾ gasburner ಇದರ ಬಗ್ಗೆ. ಮೊನ್ನೆ ಒಂದಿನ ಈ ಲೈಟ್ ಬರ್ನರ್ ಸರಿಯಾಗಿ ಹೊತ್ತಿಕೊಂಡಿತ್ತಿಲ್ಲ. ಅಷ್ಟಪ್ಪ ಏನಾಗುವಂಥದ್ದು ಅಂತ ಹೇಳಿದರೆ, ಅದು ತುಕ್ಕು ಹಿಡ್ದು ಅದರ ಒಳ ಅರ್ಧ ಕಪ್ಪಾಗಿದ್ದು ನಿಂಗೆ ಕಾಂಗು ತುಕ್ಕು ಹಿಡ್ದೋಳಿ. ಅದರ ಸರಿಯಾಗಿ ಕ್ಲೀನ್ ಮಾಡಿಕೊಂಡು ಹೋದರೆ ಕ್ಲೀನಕ್ಕು ಪುನಃ ಅದು ಒತ್ತುಗು ಹೇಳುವಂತಹ ಯೋಚನೆ ನನಗಿತ್ತು. ಹಾಗಾಗಿ ಇದರಲ್ಲಿ ಈಚೆ ಮೆಲ್ಲಂಗೆ ನಿಧಾನಕ್ಕೆ ಕೇರಸ್ ತೆಗೆದೆ, ಮತ್ತೆ ಸ್ವಿಚ್ಚು ಒತ್ತಿ ನೋಡಿದೆ. ಅಷ್ಟಪ್ಪಾಗ ಹೊತ್ತಲು ಶುರುವಾತು. ಅಷ್ಟರವರೆಗೆ ನಾನು ಹೊತ್ತದಿಪ್ಪಗ ಇಡೀ ದಿನ ದಿನಕ್ಕೊಂದು ನಾಲ್ಕೈದು ಸರ್ತಿ ಹಂಗೆ ಕಮ್ಮಿಲಿ ಬೆಂಕಿಕಡ್ಡಿಯನ್ನೇ ಉಪಯೋಗಿಸಿಕೊಂಡಿದ್ದದ್ದು. ಆ ಬೆಂಕಿಕಡ್ಡಿಯನ್ನೇ ಉಪಯೋಗಿಸಿ ಹೊತ್ತಲೆ ಭಾರಿ ಬಂಗಾಗಿತ್ತು. ಇದೀಗ ಸುಲಭ ಆಗ್ತು, ತುಂಬ ಖುಷಿ ಆಗ್ತು. ಇದೀಗ ಸರಿಯಾಗಿ ನಿಂಗೂ ಇದರ ಅನುಭವ ಆದಿಕ್ಕು. ಹೆಂಗಾಯ್ದು ಎನ್ನ ವಿಡಿಯೋ, ಹಾಗೆ ನಿಂಗೂ ಹಿಂಗೆ ಅನುಭವ ಆಯ್ದ, ಹೆಂಗಾಯ್ದು ಎಂಥದ್ದು ಎಂತ ನೋಡಿ ತಿಳಿಸಕೊಳ್ಳಿ ಬರುತ್ತೆ. ಇನ್ನೊಂದರಿ ಇನ್ನಣ ವಿಡಿಯೋಗಳಲ್ಲಿ ಎಲ್ಲರೂ ಭೇಟಿಯಪ್ಪ. ಹರೇ ರಾಮ.